ನಾಗಮಂಗಲದಿಂದ ತಿರುಪತಿ ಪಾದಯಾತ್ರೆ ಹೊರಟ ಸಿಆರ್‌ಎಸ್ ಅಭಿಮಾನಿ. ನಾಗಮಂಗಲ ತಾಲೂಕಿನ ಜೋಡಿ ಚಿಕ್ಕನಹಳ್ಳಿ ಗ್ರಾಮದ ಆನಂದ್ ಹಾಗೂ ಅಭಿಮಾನಿಗಳು ಶ್ರೀ ಎನ್ ಚೆಲುವರಾಯಸ್ವಾಮಿ ಅವರಿಗೆ ಆಯುಷ ಆರೋಗ್ಯ ಕೊಟ್ಟು ರಾಜಕೀಯ ಭವಿಷ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿಯಾಗಲಿ ಎಂದು ತಿರುಪತಿಗೆ ಪಾದಯಾತ್ರೆ ಹೊರಟಿದ್ದಾರೆ.
ನಿಮಿಷ. ಹಾಂ ಸರ್, ಹಾಂ, ಏನು ಪಾದಯಾತ್ರೆ ಅನ್ಸುತ್ತೆ ಬಹುಶಃ.
ನಮಸ್ತೆ ಹೇಳಿ ಸರ್. ಹಾಂ, ಹೌದು ಸರ್.
ಫೋಟೋ ಎಲ್ಲ ಇಟ್ಕೊಂಡಿದ್ದೀರಾ.
ಹೌದು,
ಯಾವ ಕಡೆ ಸರ್ ತಮ್ಮ ಪಾದಯಾತ್ರೆ?
ತಿರುಪತಿಗೆ ಸರ್.
ತಿರುಪತಿಗೆ.
ತಿರುಪತಿಗೆ.
ಹಾಂ, ತಮ್ಮ ಹೆಸರು ಸರ್?
ತಮ್ಮ ಹೆಸರು ಆನಂದ ಅಂತ ಸರ್.
ಊರು ಸರ್?
ನಾಗಮಂಗಲದ ಹತ್ರ ಜೋಡಿ ಚಿಕ್ಕನಹಳ್ಳಿ.
ಓ ಹೌದಾ, ನಾಗಮಂಗಲದಿಂದ ಬರ್ತಾ ಇರೋದಾ?
ಹೌದು
ಹಾಂ ಹಾಂ, ಎಷ್ಟು ಜನ ಹೊರಟಿದ್ದೀರಾ ಸರ್ ನೀವು?
ಸರ್. ನಾವು ಮುಂದೆ ಒಂದು ಸ್ವಲ್ಪ ಜನ ಹೋಗಿದ್ದಾರೆ, ಇಲ್ಲೊಂದು ಐದು ಜನ ಹೋಗ್ತಾ ಇದ್ದೀವಿ.
ಹಾಂ ಹಾಂ, ಓ ಹಿಂದೆನೂ ಬರ್ತಾ ಇದ್ದಾರಾ?
ಹಿಂದೆ ಸ್ವಲ್ಪ ಜನ ಬರ್ತಾ ಇದ್ದಾರೆ. ಹೌದು ಸರ್.
ಹಾಂ ಹಾಂ ಹಾಂ, ಸರಿ ಸರ್, ಸರಿ. ಎಷ್ಟು ವರ್ಷದಿಂದ ಸರ್ ಇದು ಪಾದಯಾತ್ರೆ ಹೊರಡ್ತಾ ಇರೋದು?
ಇದು ನಾಲ್ಕನೇ ಬಾರಿ ಸರ್.
ನಾಲ್ಕನೇ ಬಾರಿ. ಮತ್ತೆ ಒಂದು ವಿಶೇಷವಾಗಿ ಒಂದು ಫೋಟೋ ಬೇರೆ ಇಟ್ಕೊಂಡಿದ್ದೀರಿ.
ಹೌದು ಸರ್,
ಬಹುಶಃ ಇವರು ಕೃಷಿ ಸಚಿವರು ಚಲುವರಾಯಸ್ವಾಮಿ ಅವರು ಅನ್ಕೊಂಡಿದ್ದೀನಿ.
ಹೌದು ಸರ್.
ಹೌದು, ಅವರೇನೆ. ಏನು ಸರ್ ವಿಶೇಷ ಈಗ ಚಲುವರಾಯಸ್ವಾಮಿ ಅವ್ರ ಫೋಟೋ ಹಿಡ್ಕೊಂಡು ಪಾದಯಾತ್ರೆ ಹೊರಟಿದ್ದೀರಾ, ಇದ್ರ ವಿಶೇಷ ಏನು?
ಸರ್, ನಾನು ನಾನು ಚಲುವರಾಯಸ್ವಾಮಿಯವರ ಅಭಿಮಾನಿ.
ಹಾಂ
ಹದಿನೈದನೇ ವರ್ಷ ಹುಡುಗನಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಚಲುವರಾಯಸ್ವಾಮಿಯವರ ಅಭಿಮಾನಿ.
ಹಾಂ
ಆದ್ದರಿಂದ ನಾವರ ನಾನು ಅವರ ಅಭಿಮಾನಿಯಾಗಿರೋದ್ರಿಂದ ನಾನು ಅವ್ರಿಗೆ ಆಯುಸ್ಸು, ಆರೋಗ್ಯ, ಇನ್ನೂ ಅಭಿವೃದ್ಧಿ ಮಾಡೋವಂಥ ಶಕ್ತಿ ಕೊಡಲಿ, ಜನಸೇವೆ ಮಾಡೋವಂಥ ಇದು ಕೊಡಲಿ ಭಗವಂತ ಅಂತ ಕೇಳ್ಕೊಂಡು ಅವ್ರು ನಮ್ಮ ಜೊತೆಲಿ ಬರೋಕ್ಕಾಯ್ತಾ ಇಲ್ಲ.
ಹಾಂ ಹಾಂ
ಅದರಿಂದ ಅವ್ರದ್ದೊಂದು ಫೋಟೋನಾರು ನಮ್ಮ ಜೊತೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಹೋಯ್ತಾ ಇದ್ದೀನಿ.
ಹಾಂ ಹಾಂ ಹಾಂ, ತಿರುಪತಿ ಶ್ರೀ ವೆಂಕಟೇಶ್ವರನ ಒಂದು ಅನುಗ್ರಹ ಚಲುವರಾಯಸ್ವಾಮಿ ಅವ್ರ ಮೇಲೆ ಇರಲಿ ಅಂತ.
ಅನುಗ್ರಹ ಶ್ರೀಮನ್ನಾರಾಯಣ ಅವ್ರಿಗೆ ಯಾವಾಗಲೂ ಆಶೀರ್ವಾದ ಮಾಡಲಿ.
ಹಾಂ ಹಾಂ ಹಾಂ. ಈಗ ನಾಲ್ಕನೇ ವರ್ಷ, ಪ್ರತಿ ವರ್ಷನೂ ಕೂಡ ಅವರ ಶ್ರೇಯಸ್ಗೋಸ್ಕರನೇ ಹೋಗ್ತೀರಾ ಅಥವಾ ತಮ್ಮ ಸ್ವಂತ ಶ್ರೇಯಸ್ಗೋಸ್ಕರ ಏನಾದರೂ ಹೋಗ್ತಾ ಇದ್ದೀರಾ?
ನಾನು ನಾಲ್ಕನೇ ನನ್ನ ಒಂದು ಅರ್ಧ ಭಾಗ ಅವ್ರ ಶ್ರೇಯಸ್ಸುವೆ, ಇನ್ನು ಅರ್ಧ ಭಾಗ ನನ್ನ ಕುಟುಂಬ ಶ್ರೇಯಸ್ಗೂ, ಜನಗಳ ಶ್ರೇಯಸ್ಗೂ, ನಮ್ಮ ಗ್ರಾಮ ಶ್ರೇಯಸ್ಗೂ ಹೋಗ್ತೀನಿ ಸರ್.
ಇದಕ್ಕೆ ಯಾರಾದರೂ ವಿರೋಧ ಅಥವಾ ಪರ ಏನಾದರೂ ಅನ್ನೋದು?
ಯಾರು ಇಲ್ಲ ಸರ್. ನನ್ನ ಫೋಟೋ ಹಿಡ್ಕೊಂಡು ನನ್ನ ಸ್ವಂತ ವೈಯಕ್ತಿಕ, ನಾನು ಯಾವುದೇ ಪಕ್ಷದ ಅಭಿಮಾನಿ ಅಲ್ಲ.
ಈಗ ನೀವು ಫೋಟೋ ಹಿಡ್ಕೊಂಡು ಹೋಗ್ತಾರೆ ರಾಜಕೀಯವಾಗಿ. ಹಾಂ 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 ಹಾಂ, ಅದು ನಾನು ಒಂದು ಕುತೂಹಲ ಇತ್ತು, ನೀವು ಯಾವ ಪಕ್ಷ ಅಂತ ಕೇಳಬೇಕು ಅಂತ ಅಂದ್ಬಿಟ್ಟು.
ನನ್ನ ಪಕ್ಷನೇ ಸಿ ಆರ್. ನಾನು ಕುತೂಹಲ, ನನ್ನ ಪ ಯಾವುದೇ ಪಕ್ಷದ ಅಭಿಮಾನಿ ಅಲ್ಲ. ನಾನು ಸಿ ಆರ್ ಎಸ್ ಪಕ್ಷದ ಅಭಿಮಾನಿ.
ಹಾಂ,
ಅಂದರೆ ನಾನು ಚಲುವರಾಯಸ್ವಾಮಿ ಮೇಲೆ ಅಭಿಮಾನ ಇರೋದ್ರಿಂದ ಅವರೇ ಒಂದು ನನಗೊಂದು ಪಕ್ಷ
ಅಂದ್ರೆ ನೀವು ಹೇಳೋರ ಪ್ರಕಾರ ನಾನು ಜೆ ಡಿ ಎಸ್ ಅಲ್ಲ, ನಾನು ಕಾಂಗ್ರೆಸ್ಸು ಅಲ್ಲ, ನಾನು ಬಿ ಜೆ ಪಿನೂ ಅಲ್ಲ, ನನ್ನ ಪಕ್ಷನೂ ಚಲುವರಾಯಸ್ವಾಮಿನೇ, ವ್ಯಕ್ತಿನೂ ಚಲುವರಾಯಸ್ವಾಮಿನೇ,
ಅಲ್ಲ, ಬಿ ಜೆ ಪಿನೂ ಅಲ್ಲ. ಹೌದು, ನನ್ನ ಅಭಿ ಚಲುವರಾಯಸ್ವಾಮಿನೇ ನನ್ನ ಅಭಿಮಾನ ಇರೋದು ಚಲುವರಾಯಸ್ವಾಮಿ.
ಚಲುವರಾಯಸ್ವಾಮಿ ಅವ್ರ ಮೇಲೇನೆ. ಹಾಂ ಹಾಂ, ಓಕೆ ಓಕೆ. ಈಗ ಕೃಷಿ ಸಚಿವರಾಗಿ ಮುಂದುವರಿತಾ ಇದ್ದಾರೆ. ಐದು ವರ್ಷನೂ ಕೂಡ ಅವರು ಒಂದು ಸಚಿವ ಸ್ಥಾನದಲ್ಲಿ ಮುಂದುವರಿತಾರೆ ಮುಂದುವರಿತಾರೆ.
ಮುಂದುವರಿತಾರೆ ಸರ್, ಮುಂದುವರಿಲಿ, ಮುಂದುವರಿಬೇಕು.
ಮಂಡ್ಯ ಜಿಲ್ಲೆಯ ಪ್ರಶ್ನಾತೀತ ನಾಯಕರಾಗಿ ಆ, ಒಂದು ಗುರುತಿಸ್ಕೊಂಡಿದ್ದಾರೆ ಚಲುವರಾಯಸ್ವಾಮಿ ಅವರು.
ಹೌದು ಸರ್, ಎರಡನೇ ಬಾರಿ ಸಚಿವರಾಗಿದ್ದಾರೆ, ಒಂದ್ಸರಿ ಲೋಕಸಭಾ ಸದಸ್ಯರಾಗಿದ್ದಾರೆ.
ಹೌದು, ಅದು ಸತ್ಯ ಅದು. ಹಾ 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 ಹೌದು.
ಯಾವುದೇ ಒಂದು ವ್ಯಕ್ತಿ, ನಾನೊಬ್ಬ ಆರ್ಡಿನರಿ ಪರ್ಸನ್ನು, ಯಾವುದೇ ಒಂದು ವ್ಯಕ್ತಿ ಹೋದ್ರು ಅವರು ಗುರುತಿಸ್ತಾರಲ್ಲ ನನ್ನ ಅವರು.
ಈ ಹಾ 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 ಅವರ ಯಶಸ್ಸಿನ ಗುಟ್ಟು ಏನು ಸರ್ ನಿಮ್ಮ ಪ್ರಕಾರ? ಈಗ ಅವರು ರಾಜಕೀಯ ಚತುರತೆನಾ ಅಥವಾ ಅವರ ಒಂದು ಏನು ಸುಳ್ಳು ಭರವಸೆಗಳು ಕೊಡೋದು, ಇನ್ನೊಂದು ಪ್ರಾಮಾಣಿಕತೆ?
ಇಲ್ಲ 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 ಇಲ್ಲ, ಸುಳ್ಳು ಭರವಸೆ ಇಲ್ಲ.
ಹಾ
ನಾನೇ ಒಂದೆರಡು ಕೆಲಸ ಹೇಳ್ದೆ, ಏ ಅದಾಗಲ್ಲ ಸುಮ್ನಿರೋ ಅಂದ್ರು.
ಹಾ ಹಾ ಹಾ
ಇನ್ನೊಂದು ಸುಳ್ಳು ಭರವಸೆ ಮಾಡ್ತೀನಿ ಮಾಡ್ತೀನಿ ಅಂತ ತಳ್ಳೋದು.
ಇಷ್ಟು ಅಭಿಮಾನಿಯಾಗಿ ಇತ್ಕೊಂಡು ಕೂಡ ಆಗಲ್ಲ ಅನ್ನೋ ಕೆಲಸನ ನೇರವಾಗಿ ಆಗಲ್ಲ ಅಂತ ಹೇಳಿದಾರೆ.
ಹಾ ಅದಾಗ್ದೆ ಹಾ ನೇರವಾಗಿ ಆಗಲ್ಲ ಅಂತ ಹೇಳ್ತಾರೆ.
ಆಗೋದಾದ್ರೆ ಆಗ್ತದೆ ಅಂತಾರೆ, ಆಗ ಆಯ್ತದೆ ಅನ್ನೋ ಆಶ್ವಾಸನೆ.
ಆಗ್ದ ಆಗ್ತಾ ಆಯ್ತದೆ ಅಂದ್ರೆ ಆಯ್ತದೆ, ಆಗಲ್ಲ ಅಂದ್ರೆ ಆಗಲ್ಲ.
ಹಾ, ಸುಳ್ಳು ಆಶ್ವಾಸನೆ ಕೊಡೋದು ಆ ಥರದ್ದು ಯಾವುದು ಇಲ್ಲ.
ಹಾ ಏ ಒಂದ್ ಹದಿನೈದು ದಿನ ಟೈಮ್ ಕೊಡ, ನಾನು ಮಾಡ್ಕೊಡ್ತೀನಿ ಅಂತಾರೆ.
ಹಾ ಹಾ ಹಾ
ಆ ಒಂದ್ ಹದಿನೈದು ದಿನ ಅಂದ್ರೆ ಒಂದ್ ಐದ್ ದಿನ ಎಕ್ಸ್ಟ್ರಾ ಆಗ್ಬೋದು, ಇಲ್ಲ ಒಂದ್ ಐದ್ ದಿನ ಕಮ್ಮಿ ಆಗ್ಬೋದು, ಅಷ್ಟರಲ್ಲಿ ಕೆಲಸ ಮಾಡ್ಕೊಡ್ತಾರೆ.
ಹಾ ಹಾ ಒಟ್ನಲ್ಲಿ ಅವ್ರ ಗೆಲುವಿನಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸ್ತಾ ಇರೋದು ಅವ್ರ ಪ್ರಾಮಾಣಿಕತೆ ಅಂತ ಹೇಳ್ತೀರಾ ನೀವು?
ಪ್ರಾಮಾಣಿಕತೆನೇ ಅವ್ರ ಗೆಲುವಿಗೆ.
ಹಾ ಹಾ ಮುಂದೆ ಆರ್ ಎಸ್ ಬರ್ತಾರಾ ಅಥವಾ ಅದೇ ಕ್ಷೇತ್ರದಲ್ಲೇ ನಿಂತ್ಕೋತಾರೆ ಅನ್ನೋದು ಏನಾದ್ರು ಮಾಹಿತಿ ಇದೆಯಾ?
ಅದೇ ಕ್ಷೇತ್ರದಲ್ಲಿ ನಿಲ್ ನಿಲ್ಬೇಕು, ನಿಲ್ತಾರೆ.
ಹಾ ಹಾ
ಇನ್ನೊಂದ್ ಇನ್ನೊಂದು ಬಾರಿ ಗೆದ್ದು ಬರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ಇವತ್ತಿಂದ ಈ ಕ್ಷಣದಿಂದಲೇ.
ಹಾ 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 ಗೆದ್ದು ಬಂದು ಮುಂದೆ ಯಾವ್ಯಾವ ಪಟ್ಟನ ಅಲಂಕರಿಸ್ಬೇಕು ಅಂತ ನಿಮ್ಮ ಅಭಿಲಾಷೆ?
ಒಂದು ನನ್ನ ಆಸೆ, ಒಂದ್ಸರಿ ಚಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಸ್ ಎಂ ಕೃಷ್ಣರು ಚೀಫ್ ಮಿನಿಸ್ಟರ್ ಆಗಿದ್ರು. ಒಂದು ಚೀಫ್ ಮಿನಿಸ್ಟರ್ ಆಗೋ ವ್ಯಕ್ತಿತ್ವ ಇರೋಂಥದ್ದು ಚಲುವರಾಯಸ್ವಾಮಿ.
ಹಾ ಹಾ ಹಾ
ಆದ್ರಿಂದ ಈ ಬಾರಿ ಒಂದು ಬಾರಿನಾರು ನಮ್ಮ ಮಂಡ್ಯ ಜಿಲ್ಲೆಯಿಂದ ಎಸ್ ಎಂ ಕೃಷ್ಣರ್ ಬಿಟ್ಮೇಲೆ ಆ ಚಲುವರಾಯಸ್ವಾಮಿಯವರು ಒಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇನ್ನೂ ಹೆಚ್ಚಿನ ರೀತಿ ನಮ್ಮ ಜಿಲ್ಲೆಗೆ ಅನುದಾನ ತಂದು ಅಭಿವೃದ್ಧಿ ಮಾಡ್ಲಿ.
ಹಾ ಹಾ ಹಾ
ಏನ್ ಹಾಸನಲ್ಲಿ ಅಭಿವೃದ್ಧಿ ಆಗಿದೆ ಅದೇ ರೀತಿ ಮಂಡ್ಯನೂ ಆಗ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ.
ಅಲ್ಲ, ಈ ಜೆ ಡಿ ಎಸ್ ನ ಭದ್ರಕೋಟೆಯಲ್ಲಿ ಐವತ್ ಸಾವಿರ, ಬಹುಶಃ ನಲವತ್ತೇಳು ಸಾವಿರ ಚಿಲ್ಲರೆ ಇರ್ಬೋದು ಅನ್ಸುತ್ತೆ. ನಲವತ್ತೇಳು ಸಾವಿರ ಚಿಲ್ಲರೆ ಮತಗಳ ಅಂತರವನ್ನ ಮೆಟ್ಟಿ ನಿಂತು ಗೆದ್ರು. ಆ ಆ ಒಂದು ಗೆಲುವಿನ ಹಿಂದೆ ಇರುವಂತದ್ದು ಇವರ ಪ್ರಾಮಾಣಿಕತೆ ಮತ್ತು ಅಭಿವೃದ್ಧಿಯ ಒಂದು ಗುರುತು ಅಂತ ನೀವ್ ಹೇಳ್ತೀರಾ?
ಅವರ ವ್ಯಕ್ತಿತ್ವ ಸರ್ ಹೊರತು ಅವ್ರ ವ್ಯಕ್ತಿತ್ವ, ಸುಳ್ಳು ಭರವಸೆ ಯಾವ್ದು ಯಾವುದೇ ರೀತಿ ಯಾರಿಗೂ ಸುಳ್ಳು ಭರವಸೆ ಕೊಡೋದು ಇಲ್ಲ, ಇನ್ನೊಂದು ಹೇಳೋದು, ಏ ನಿನ್ಗೆ ಅಲ್ಲಿ ಮಾಡ್ಕೊಡ್ತೀನಿ ಅನ್ನೋದು, ನಿಮ್ಮ ನೀವು ನೀವು ಯಾರೋ ನಾವು ಜೊತೆಲಿದ್ದೀವಿ ನಿಮ್ಗೂ ಮಾಡ್ತೀನಿ ಅನ್ನೋದು, ನಮಗೂ ಮಾಡ್ತೀನಿ ಅನ್ನೋದಿಲ್ಲ.
ಹಾ,
ಯಾರಿಗಾರ ಒಬ್ರಿಗೆ ಏ ನಿನ್ಗಾಗಲ್ಲ ನೀನ್ ಮಾಡು, ಇದು ಅವರ ಪ್ರಾಮಾಣಿಕತೆಗೆ ವ್ಯಕ್ತಿತ್ವಕ್ಕೆ ಜನ ನಲವತ್ತೇಳು ಸಾವಿರ ತುಣದಿ ನಾಲ್ಕು ಸಾವಿರ ಲೀಡಲ್ಲಿ ಗೆಲ್ಸಿದ್ದಾರೆ.
ಪ್ರಾಮಾಣಿಕತೆಗೆ ಹಿಡಿದ ಕನ್ನಡಿ. ಹೌದು. ಹಾ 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 ಮುಂದೆನೂ ಕೂಡ ಆರ್ಸ್ ಬರ್ತಾರೆ ಅಂತ ಅನ್ನೋದು ತಮ್ಮ
ಆರಿಸ್ ಬರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ನಂದು.
ಈಗ ಆ ಈಗ ಮತ್ತೆ ಮುಂದುವರೆದ ರಾಜಕೀಯದ ಒಂದು ವಿದ್ಯಮಾನದಲ್ಲಿ ಆ ರಾಜ್ಯ ರಾಜಕೀಯದಲ್ಲಿ ಒಂದು ಸಂಚಲನ, ನವೆಂಬರ್ ರಾಜಕೀಯ ಧ್ರುವೀಕರಣ ಅಂತ ಅನ್ನೋದೊಂದಿತ್ತು.
ಪ್ರತಿ ವರ್ಷನೂ ನಾನು ಧರ್ಮಸ್ಥಳ ಪಾದತೆ
ಆ ರಾಜಕೀಯ ಧ್ರುವೀಕರಣವ ಅಥವಾ ಅಧಿಕಾರದ ಧ್ರುವೀ ಧ್ರುವೀ ಧ್ರುವೀಕರಣವ, ಅದು ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ನಿಮ್ಗೆ?
ಅಧಿಕಾರ ಡಿ ಕೆ ಶಿವಕುಮಾರ್ ಈ ಬಾರಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ಈ ಬಾರಿ ನಮ್ಮ ಕುಲ ಬಾಂಧವರಾಗಿರೋದ್ರಿಂದ ಡಿ ಕೆ ಶಿವಕುಮಾರ್ ಸಾಹೇಬ್ರು ಈ ನವೆಂಬರ್ ಅಲ್ಲಿ ಭಗವಂತನಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಿರುಪತಿ ತಿಮ್ಮಪ್ಪನಲ್ಲಿ ಈ ನವೆಂಬರ್ ಅಲ್ಲಿ ಮುಖ್ಯಮಂತ್ರಿ ಆಗ್ಬೇಕು.
ಹಾ
ಮುಖ್ಯಮಂತ್ರಿ ಆದ್ರೆ ನಮ್ಗೆಲ್ಲ ಒಂದು ಉತ್ಸಾಹ, ಸಂತೋಷ ಎಲ್ಲ ಇದೆ.
ಹ್ಮ್
ಈ ರಾಜ್ಯದಲ್ಲಿ ಒಂದ್ಸರಿ ಅವರು ಮುಖ್ಯಮಂತ್ರಿ ಆಗ್ಬೇಕು, ಆಗ್ಲೇಬೇಕು ಡಿ ಕೆ ಶಿವಕುಮಾರ್ ಸಾಹೇಬ್ರು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಈಗಲೂ ನಮ್ಮ ನಾಯಕರ ಜೊತೆನೆ ಪ್ರಾರ್ಥನೆ ಮಾಡ್ಕೊಂಡು ನನ್ನ ಮನೆ ಬಿಟ್ಟಾಗಿಂದನೂ ಪ್ರಾರ್ಥನೆ ಮಾಡ್ಕೊಂಡ್ ಬರ್ತಾ ಇದೀನಿ.
ಈ ಹಿಂದೆ ದೇವೇಗೌಡರು ಮೂಡಿಸಿದಂತ ಛಾಪನ್ನ ಏನು ಮೂಡಿಸಿದ್ರು ಒಕ್ಕಲಿಗ ಜನಾಂಗದ ಒಂದು ಪ್ರಶ್ನಾತೀತ ನಾಯಕರಿಗೆ ಆ ದೇವೇಗೌಡರು ಮತ್ತು ಕುಟುಂಬ ಗುರುತಿಸ್ಕೊಂಡಿತ್ತು. ಅದೇ ರೀತಿಯಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆ, ಅದೇ ಒಂದು ಸ್ಥಾನವನ್ನು ಅಲಂಕರಿಸಬೇಕು ಮತ್ತೆ ಆ ಜವಾಬ್ದಾರಿಯನ್ನ ನಿರ್ವಹಿಸಬೇಕು ಅಂತ ಅನ್ನೋದು ನಿಮ್ಮ ಒಕ್ಕಲಿಗ ಜನ ಜನಾಂಗದ ಆಗ್ರಹನ ಅಥವಾ ಆಸೆನ ಅಭಿಲಾಷೆನ?
ಇವರು ಗುರು ದೇವೇಗೌಡರು ಏನ್ ಉಳಿಸ್ಕೊಂಡಿದ್ದಾರೆ ಒಕ್ಕಲಿಗರ ಜನಾಂಗ ಅಂತ, ಅದೇ ರೀತಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ಉಳಿಸ್ಕೊಳ್ಳಿ.
ಹಾ ಹೌದು.
ದೇವೇಗೌಡರ ಅಪ್ಪಾಜಿಯವರು ನಮ್ಮರೇ, ಡಿ ಕೆ ಶಿವಕುಮಾರ್ ಸಾಹೇಬ್ರು ನಮ್ಮರೇ, ಚಲುವರಾಯಸ್ವಾಮಿ ಸಾಹೇಬ್ರು ನಮ್ಮರೇ.
ಹಾ,
ಆದ್ರೆ ಹೆಚ್ಚಿನ ಅಭಿಮಾನ ಚಲುವರಾಯಸ್ವಾಮಿ.
ಚಲುವರಾಯಸ್ವಾಮಿ ಅವ್ರಿಗೆ ಇರುತ್ತೆ.
ಹಾ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ನಾಯಕರು ಬ ಎಲ್ಲೇ ದೂರದಲ್ಲಿ ನಿಂತಿದ್ರು ಕರೆದಿ ಗುರುತಿಸ್ತಾರೆ. ಅದು ನಮ್ಗೆ
ಹಾ ಹಾ
ಖುಷಿ.
ಸರಿ ಸರಿ ಸರ್, ನಿಮ್ಮ ಅಭಿಮಾನ ನೋಡಿ ನಮಗೂ ಒಂಥರ ಕುತೂಹಲ ಮತ್ತೆ ಆಶ್ಚರ್ಯ ಆಯ್ತು.
ಹಾ,
ಏನಪ್ಪ ಇದು ಫೋಟೋ ಈ ತರ ಹಿಡ್ಕೊಂಡು ಹೋಗ್ತಾ ಇದಾರೆ ಅಂತ ಕೇಳದ ಕೇಳೋಣ ಅಂತ ಒಂದು ಮನ್ಸಾಗಿ ನಿಮ್ಮನ್ನು ವಿಚಾರಿಸಿದ್ವಿ. ದಯವಿಟ್ಟು ಏನು ಬೇಜಾರು ಮಾಡ್ಕೊಂಬೇಡಿ.
ಆಯ್ತು ಸರ್. ತಮ್ದು ತಮ್ದು ಊರು ಸರ್?
ಓಕೆ, ನಿಮ್ಮ ನಮ್ಮವರು ಇಲ್ಲಿ ಮಾಗಡಿ ಸರ್, ನಮ್ದು ಇಲ್ಲಿ ಬಂದಿದ್ವಿ, ಕುಣಿಗಲ್ ಬಂದಿದ್ವಿ, ಹಾಗಾಗಿ ಹಿಂಗ್ ನೋಡಿದ್ನಲ್ಲ.
ನಿಮ್ಮ ಮಾಗಡಿ ಬಾಲಣ್ಣಂಗೂ ಕೇಳ್ಕೊತೀನಿ ಸರ್, ನಮ್ಮ ಸಾಹೇಬ್ರ ಜೊತೆ ಇದ್ದಾರೆ.
ಓಕೆ ಓಕೆ, ಅದೇ ಖಂಡಿತ ಖಂಡಿತ ನಿಮ್ಮ ಪಾದಯಾತ್ರೆ ಯಶಸ್ವಿ ಆಗ್ಲಿ, ಹಾಗೆ ನಿಮ್ಮ ಆಸೆಗಳೆಲ್ಲ ಈಡೇರ್ಲಿ ಅಂತ ಅಂದ್ಬಿಟ್ಟು.
ಆಯ್ತು. ಗೋವಿಂದ ಗೋವಿಂದ ಸರ್.
ಗೋವಿಂದ Govinda.
Thanks sir.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.